ನಮಸ್ಕಾರ, ನಾನು ಸುರೇಶ್. ಇದು ಸೌಂಡ್ ಆಫ್ SURYAKALA. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಆ, ಇವತ್ತಿನ ವಿದ್ಯಮಾನಗಳ ಪ್ರಕಾರ ಕನ್ನಡ ಚಿತ್ರರಂಗವನ್ನು ಮತ್ತು ಕನ್ನಡ ಸಿನಿಮಾಗಳನ್ನು ಮತ್ತು ಕನ್ನಡದ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಬಿಡುಗಡೆ ಆದರೆ ಜನ ನೋಡ್ತಾ ಇಲ್ಲ ಮತ್ತು ಬರ್ತಾ ಇಲ್ಲ. ಇದು ಕೊನೆಗಾಣಬೇಕು ಮತ್ತು ಮತ್ತೆ ಈ ಹಿಂದಿನ ಆ, ದಿನ ವರ್ಷಗಳ ಹಿಂದೆ ಏನು ನಡೀತಾ ಇತ್ತು ಆ ಥರ ಆ, ಎಲ್ಲ ಪ್ರೇಕ್ಷಕರು ಸಿನಿಮಾ ಮಂದಿರಗಳಿಗೆ ಬಂದು ಸಿನಿಮಾವನ್ನು ನೋಡಬೇಕು ಅಂತ ಒಂದು ವಾತಾವರಣ ಬರಬೇಕಾದ್ರೆ ಏನು ಮಾಡಬೇಕು? ಖಂಡಿತ ಸಾಧ್ಯ ಇದೆ. ಯಾಕಂದರೆ ಇದು ಚಿತ್ರರಂಗದ ಕಲಾವಿದರು ಮಾಡಿಕೊಂಡ ಒಂದು ಎಡವಟ್ಟು, ಅವರೇ ಸ್ವಯಂಕೃತ ಅಪರಾಧ ಅಂತ ಹೇಳ್ತಾರಲ್ಲ ಹಾಗೆ. ನೋಡಿ, ಹಿಂದೆ ತುಂಬ ವರ್ಷಗಳ ಹಿಂದೆ ಹೋಗೋದಾದರೆ ಆ, ನಮ್ಮ ವರನಟ ರಾಜ್ಕುಮಾರ್ ಅವರಿದ್ದಂಥ ಕಾಲದಲ್ಲಿ ಈ ಒಂದು ಈ ಬಡತನ ಅಥವಾ ಬರ ಇದಿಲ್ಲ, ಇರಲಿಲ್ಲ. ಸಿನಿಮಾಗಳಂದರೆ ದೇವಸ್ಥಾನಗಳಂತೆ ನೋಡ್ತಾ ಇದ್ರು, ಸಿನಿಮಾ ಕಲಾವಿದರನ್ನ ದೇವರ ಥರ ನೋಡ್ತಾ ಇದ್ರು. ಅಂತ ಒಂದು ಕಾಲ ಇತ್ತು. ಅದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಇಲ್ಲಿ ಹೇಳ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಆ, ಸಿನಿಮಾ ಚಿತ್ರಮಂದಿರಗಳಿಗೆ ಜನ ಬರಬೇಕಾದ್ರೆ ಕನ್ನಡ ಚಿತ್ರರಂಗದಲ್ಲಿ ಯಾರಪ್ಪ ನೀವು ಹೀರೋಗಳು ಅಂತ ಇದ್ದೀರಾ ಅಂದ್ರೆ ನಿಮ್ಮನ್ನ ನೋಡಿ ಸಿನಿಮಾ ನೋಡಬೇಕು ಅಂತ ಚಿತ್ರಮಂದಿರಕ್ಕೆ ಓಡೋಡಿ ಬರ್ತಕ್ಕಂಥ ಜನ ಯಾರಿದ್ದಾರೆ? ಅಥವಾ ನಿಮ್ಮ ಇಮೇಜ್ ಮೇಲೆ ಆ, ಅವ್ರ ಬಾಸು ಇವರು ಅವರು ಇವರು ಅಂತ ಈ ರೀತಿ ಎಲ್ಲ ಅದು ಹೇಳ್ತಾರೆ. ಆ- ಆ ಥರ ಹೇಳೋರೆಲ್ಲ ಬಂದು ಶಿ- ಚಿತ್ರಮಂದಿರದ ಸಿನಿಮಾ ನೋಡಬೇಕು. ಸುಮ್ಮನೆ ಅವ್ರ ಹಾಗೆ ಇವ್ರ ಹಾಗೆ ಅಂತ ಬಿಲ್ಡಪ್ ಕೊಡೋದಲ್ಲ. ಆ ರೀತಿ ಅಂತ ಸ್ಟಾರ್ಗಳು ಯಾರಿದ್ದಾರೆ, ಅವ್ರು ಯಾರೇ ಇರಲಿ, ನಾನು ಇವರೇ ಇವರೇ ಅಂತ ಹೇಳೋದಿಲ್ಲ. ಯಾಕಂದ್ರೆ ಚಿತ್ರಮಂದಿರಕ್ಕೆ ಜನರನ್ನ ಸೆಳೆದಬೇಕಾದಂಥ ಒಂದು ಆ, ಚಾಕಚಕ್ಯತೆ ಮತ್ತು ಆ ಒಂದು ಅಟ್ರಾಕ್ಟ್ ಅಂತಾರಲ್ಲ, ಆ ರೀತಿ ಇದ್ದಂಥ ಕಲಾವಿದರು ಆ ಅವಾಗ ಇದ್ರು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗ್, ಪ್ರಭಾಕರ್, ಆಮೇಲೆ ಅನಂತ್ ನಾಗ್, ಶ್ರೀನಾಥ್, ಇವರೆಲ್ಲ ಹೇಗಪ್ಪ ಅಂತಂದ್ರೆ ಅವರು ಮಾಡಿದರೆ ಸಿನಿಮಾ ಬಂದ್ರೆ ಸಾಕು, ಚಿತ್ರಮಂದಿರಕ್ಕೆ ಜನ ಜನ ಬರ್ತಾ ಇದ್ರು, ನೋಡಿ ಖುಷಿ ಪಡ್ತಾ ಇದ್ರು. ಮತ್ತು ಆ, ಚಿತ್ರಮಂದಿರದ ಎಲ್ಲ ಕುರ್ಚಿಗಳು ಭರ್ತಿ ಆಗ್ತಾ ಇದ್ವು. ಹೊರಗಡೆ ಹೌಸ್ಫುಲ್ ಅಂತ ಬೋರ್ಡ್ ಇರ್ತಾ ಇತ್ತು. ಈಗ ಯಾವ ಸಿನಿಮಾ ಹಾಕಿದೆ ಹೇಳಿ ನೋಡೋಣ. ನಾವು ಇಲ್ಲಿವರೆಗೆ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ ರಜನಿಕಾಂತ್ ಸಿನಿಮಾಗೆ, ಆಮೇಲೆ ಈ ಪರಭಾಷೆ ನಟರಿಗೆ ಇದೆ ಜಾಸ್ತಿಯಾಗಿ. ನಾನು ಇನ್ನೊಬ್ಬರ ಹೆಸರುಗಳನ್ನ ಹೇಳೋಕೆ ನನಗೆ ಇಷ್ಟಪಡೋದಿಲ್ಲ. ಯಾಕೆ ಈ ಥರ ಇದೆಲ್ಲ? ನಮ್ಮ ಕನ್ನಡದಲ್ಲಿ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಮತ್ತು ಅವರ ತಲೆಮಾರಿನ ಕಲಾವಿದರಿದ್ದಾಗ ಈ ಪರಿಸ್ಥಿತಿ ಇರಲಿಲ್ಲ.
ಅದು ಹೇಗಪ್ಪ ಸರಿ ಹೋಗ್ಬೇಕಂದ್ರೆ, ಒಬ್ಬ ವಿತರಕರು ಹೇಳಿದ್ರು ಆ, ಸುಮಾರು ಹತ್ತು ವರ್ಷಗಳ ಕೆಳಗೆ, ಸಿನಿಮಾ ಮಂದಿರಗಳು ಡೆಮಾಲಿಷ್ ಆಗ್ತಾ ಇದ್ದೀವಿ ಅಥವಾ ಬೇರೆ ಕಟ್ಟಡಗಳಾಗ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಸಿನಿಮಾ ಕಲಾವಿದರೇ ಕಾರಣ, ಬೇರೆ ಯಾರು ಕಾರಣ ಅಲ್ಲ. ಜನ ಬರ್ತಾ ಇಲ್ಲ ಅಂತ ಅಲ್ಲ, ಜನ ಬರ್ತಾರೆ. ಜನ ಬರ್ತಕ್ಕಂಥ ಸಿನಿಮಾಗಳು ನೀವು ಮಾಡ್ತಾ ಇಲ್ಲ. ಜನ ಬರ್ತಕ್ಕಂಥ ತಾರೆಗಳು ಸುಮ್ಮನೆ ಟಿವಿಗೆ ಹೋಗೋ ಅಥವಾ ಅಲ್ಲಿ ಹೋಗೋ ಏನೋ ಮಾಡಿ ದುಡ್ಡು ಬರೋದ್ ಕಡೆ ನೋಡ್ತಾ ಇದ್ದೀರಾ ಅಲ್ಲ. ನಮ್ಮ ಕನ್ನಡದ ಏಕೈಕ ಸೂಪರ್ ಸ್ಟಾರ್ ರಾಜ್ಕುಮಾರ್ ಒಬ್ಬರೇ. ಅವ್ರು ಯಾವತ್ತು ದುಡ್ಡಿನ ಮುಖ ನೋಡೋದಾಗಿದ್ರೆ ಅವ್ರು ಯಾವ ಭಾಷೆಗಾಗಿದ್ರು ಹೋಗಿ ಸಿನಿಮಾ ಮಾಡಿದ್ರು ಜನ ಒಪ್ತಾ ಇದ್ರು. ಸಿನಿಮಾಗಳಿಗೆ ತುಂಬಾ ಬೇಡಿಕೆ ಇದ್ದಂಥ ಕಾಲದಲ್ಲಿ. ಆದ್ರೂ ಅವ್ರು ಹೋಗ್ಲಿಲ್ಲ. ಅಂತ ಒಂದು ಕಷ್ಟಕರ ಪರಿಸ್ಥಿತಿಯಲ್ಲೂ ಅವರು ಕನ್ನಡಕ್ಕಾಗಿಯೇ ಬದುಕಿದ್ರು, ಕನ್ನಡ ಚಿತ್ರರಂಗಕ್ಕಾಗಿಯೇ ಬದುಕಿದ್ರು ಮತ್ತು ಕನ್ನಡ ಸಿನಿಮಾಗಳನ್ನ ಆ, ಅಭಿಮಾನಿಗಳಿಗೆ ತಲುಪಿಸಬೇಕು ಅಂತ ಒಂದು ಯೋಚನೆ ಮಾಡಿದ್ರು. ನೋಡಿ, ರಾಜ್ಕುಮಾರ್ ಸಿನಿಮಾಗಳೇ ಕನ್ನಡ ಚಿತ್ರರಂಗದಲ್ಲಿ ಒಂದು ಅಡಿಪಾಯ. ನೋಡಿ, ಅವ್ರ ಸಿನಿಮಾಗಳನ್ನ ಯಾರು ಬೀಟ್ ಮಾಡೋಕ್ಕಾಗೋದಿಲ್ಲ ಅಥವಾ ಯಾರು ಅದನ್ನ ಆ, ಇಲ್ಲ ಇದು ಸರಿ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅಷ್ಟೊಂದು ಅನ್ಯೋನ್ಯವಾಗಿ, ಅಷ್ಟೊಂದು ಅತ್ಯುತ್ತಮವಾದಂಥ ಒಂದು ಆ, ಒಂದು ಮೌಲ್ಯದ ಮೌಲ್ಯಗಳನ್ನು ಜನರಿಗೆ ಹೇಳ್ತಕ್ಕಂಥ ಸಿನಿಮಾಗಳನ್ನ ರಾಜ್ಕುಮಾರ್ ಅವರು ಮಾಡಿದರು. ಜೊತೆಗೆ ವಿಷ್ಣುವರ್ಧನ್, ಅಂಬರೀಷ್ ಅವರು ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ಜನರಿಗೆ ಕೊಟ್ಟರು. ಇವಾಗ ಏನಾಗಿದೆ ಅಂತಂದ್ರೆ ನೋಡಿ, ಈಗ ಶಿವರಾಜ್ ಕುಮಾರ್ ಅವರು, ಮೊದಲೇ ಅವರಿಗೆ ಹೇಳ್ತೇನೆ ನಾನು, ಆ, ನೀವೇನ್ ಮಾಡ್ತೀರಾ ಅಂತಂದ್ರೆ ಒಂದು ಸಿನಿಮಾ ಅಥವಾ ಎರಡು ಸಿನಿಮಾಗಳನ್ನ ಮಾಡ್ತೀರ. ನೀವು ಮಾಡಲ್ಲ ಅಂತ ನಾನು ಹೇಳೋದಿಲ್ಲ. ಆಮೇಲೆ ನೋಡಿ, ಸುದೀಪ್ ವರ್ಷಕ್ಕೆ ಒಂದೇ ಸಿನಿಮಾ, ದರ್ಶನ್ ಆ, ಅವರು ಎಲ್ಲೆಲ್ಲಿ ಹೋಗಿ ಬಂದು ಅವರು ಒಂದೇ ಸಿನಿಮಾ. ಆಮೇಲೆ ಯಾರು ಆ, ಧ್ರುವ ಸರ್ಜಾ, ಆಮೇಲೆ ಆ, ಯಾರು ನಮ್ಮ ಯಶ್, ಆಮೇಲೆ ನೋಡಿ ಆ, ಉಪೇಂದ್ರ. ಕೇವಲ ಹೆಸರು ಹೇಳೋಕ್ಕೂ ಜ್ಞಾಪಕ ಬರದೇ ಇರತಕ್ಕಂಥ ಸೂಪರ್ ಸ್ಟಾರ್ಗಳಿದ್ದೀರಿ. ನೋಡಿ, ಆಗಿನ ಕಾಲದಲ್ಲಿ ಹೆಸರು ಹೇಳಿದೆ ಪಟ್ ಪಟ್ ಅಂತ ಹೇಳ್ತಾ ಇದ್ವಿ ಯಾರು ಸೂಪರ್ ಸ್ಟಾರ್ ಅಂತ. ನಿಮ್ಮ ಸೂಪರ್ ಸ್ಟಾರ್ಗಿರಿನ ಉಳಿಸ್ಕೋಬೇಕಾದ್ರೆ ನೀವು ದುಡ್ಡು ಮಾಡೋದನ್ನು ಮೊದಲು ಬಿಡಿ. ಎಲ್ಲರೂ ಸಿನಿಮಾಗಳಲ್ಲಿ ಅಭಿನಯಿಸಿ. ನಿಮ್ಮ ಸಿನಿಮಾಗಳು ಹೇಗಿರಬೇಕು ಅಂತಂದ್ರೆ ಚಿತ್ರಮಂದಿರಗಳ ಮಾಲೀಕರು ಯೋಚನೆ ಮಾಡಬೇಕು. ಅವ್ರದ್ದಾದ ತಕ್ಷಣ ಇವ್ರ ಸಿನಿಮಾ, ಇವ್ರದ್ದಾದ ತಕ್ಷಣ ಅವ್ರ ಸಿನಿಮಾ, ಈ ತಿ ಈ ರೀತಿ ಸಿನಿಮಾಗಳು ಬರ್ತಾ ಇರ್ಬೇಕು. ಆಗ ಮಾತ್ರ ಕನ್ನಡ ಚಿತ್ರೋದ್ಯಮ ಉಳಿಯುತ್ತೆ. ಯಾವುದೋ ಮಾಲ್ಗಳಿಗೆ ಹೋಗಿ, ಮಾಲ್ನಲ್ಲಿ ಒಂದು ಯಾವುದೋ ಥಿಯೇಟರ್ ಇರುತ್ತೆ, ಒಂದು ನೂರು, ನೂರ ಐವತ್ತು, ಎರಡು ನೂರು ಸೀಟ್ಗಳಿರುತ್ತೆ. ಅಲ್ಲಿ ಎಲ್ಲ ಏನು ಅಂತ ಹೀರೋ ಬಂದರೆ ಶಿಳ್ಳೆ ಹೊಳಿಬಾರ್ದಂತೆ, ಗಲಾಟೆ ಮಾಡಬಾರ್ದಂತೆ, ಸೈಲೆನ್ಸ್. ಒಬ್ಬ ಅದು ಚಿತ್ರಮಂದಿರ ಏನ್ರಿ? <laughs> ಚಿತ್ರಮಂದಿರ ಅಂದ್ರೆ ಯಾವ್ದು ಗೊತ್ತಾ?
ನಮ್ಮ ಅಣ್ಣವರಿದ್ರಲ್ಲ ಆ ಕಾಲ, ಅದು ಸಿನಿಮಾ ರಂಗ. ಸಿನಿಮಾ ರಂಗ ಹೇಗಾಯ್ತಂದ್ರೆ ಬೆಳಿಗ್ಗೆ ತಿಂಡಿ ತಿಂದುವೋ ಇಲ್ಲೋ, ಊಟ ಮಾಡಿದ್ವೋ ಇಲ್ಲೋ ಗೊತ್ತಿಲ್ಲ, ಆ ಸಿನಿಮಾ ನೋಡಬೇಕು. ಯಾವ ಸಿನಿಮಾ ನೋಡಿ, ಆ ಅಣ್ಣವರ ಶಂಕರ್ ಗುರು, ಆ ಮಯೂರ, ಬಬ್ರುವಾಹನ, ಆ ಹುಲಿ ಹಾಲಿನ ಮೇವು, ಯಾವುದೇ ಇರ್ಬೋದು, ವಿಷ್ಣುವರ್ಧನ್ ಅವರ ಸಿಂಗಾಪುರದ ರಾಜ ಕೊಳ್ಳ, ಕಿಟ್ಟು ಪುಟ್ಟು, ಆ ಹೊಂಬಿಸಿಲು, ಬಂಧನ, ಯಾವುದೇ ಸಿನಿಮಾ ಇರ್ಬೋದು. ಅಂಬರೀಷ್ ಅವ್ರದ್ದು ಚಕ್ರವ್ಯೂಹ, ಆಮೇಲೆ ಅಂತ ನೋಡಿ, ಅವರು ತುಂಬ ಸೂಪರ್ ಹಿಟ್ಗಳ ಸಿನಿಮಾಗಳನ್ನ ಮಾಡಿದ್ದಾರೆ. ಎಲ್ಲ ಕಲಾವಿದರನ್ನ ಜನ ನೋಡಬೇಕು ಅಂತ ಚಿತ್ರಮಂದಿರಕ್ಕೆ ಹೋಗ್ತಾ ಇದ್ರಲ್ಲ, ಅದು ಚಿತ್ರರಂಗದ ಸುವರ್ಣ ಕಾಲ. ದಯವಿಟ್ಟು ನಾನು ಯಾಕೆ ಹೇಳ್ತೀನಿ ಅಂದ್ರೆ, ದಯವಿಟ್ಟು ಇದನ್ನ ಕುರಿತು ಸ್ವಲ್ಪ ಕಲಾವಿದರು ಯೋಚನೆ ಮಾಡಿ. ಹಾಗಂತ ನಿಮಗೆ ಮಾರ್ಕೆಟ್ ಇಲ್ಲ ಅಂತಲ್ಲ, ಯಾಕಂದ್ರೆ ಎಷ್ಟೇ ಆಗಲಿ ನೀವು ಇಂದಿನ ಕಲಾವಿದರು ಮತ್ತು ನಿಮಗೇ ಆದಂಥ ಒಂದು ಮಾರ್ಕೆಟ್ ಅಥವಾ ಅಭಿಮಾನಿ ವರ್ಗ ಖಂಡಿತ ಇದೆ. ಅಭಿಮಾನಿಗಳನ್ನ ಮೆಚ್ಚಿಸ್ರಿ. Big boss.